Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಯುಗಾದಿ ಹಬ್ಬದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಯುಗಾದಿ ಹೇಗಾಯಿತು? ನಮ್ಮ ಯುಗಾದಿ ತುಂಬ ಸಿಂಪಲ್ ಆಗಿ ಹಾಗೆಯೇ ಹೇಗಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾರ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಯುಗಾದಿ ಯಾವ ರೀತಿ ಇತ್ತು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ವರ್ಷ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಸಿಹಿ ಮತ್ತು ಕಹಿ ಎಲ್ಲರ ಜೀವನದಲ್ಲಿಯೂ ಇದ್ದೇ ಇರುತ್ತೆ ಅಲ್ವಾ? ಹಾಗೆಯೇ ಸಿಹಿಯಾಗಿ ನಿಮ್ಮ ಜೀವನನ ಇಟ್ಕೊಳ್ಳಿ, ಕಹಿಯಾಗಿ ಇರೋದನ್ನು ಮರೆತ್ಬಿಡಿ. ಜೊತೆಗೆ ಇವತ್ತಿನ ದಿನ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡೋದಿರುತ್ತೆ. ಹಾಗೆ ಸ್ನಾನ ಮಾಡೋ ಟೈಮ್ನಲ್ಲಿ ಬೇವನ್ನು ಹಾಕಿಬಿಟ್ಟು ನೀರಲ್ಲಿ ಸ್ನಾನ ಮಾಡೋದಿರುತ್ತಲ್ವ, ಹಾಗೆಯೇ ನಾವು ಕೂಡ ಬೇವಿಗೆ ನೀರಿಗೆ ಸ್ವಲ್ಪ ಬೇವನ್ನು ಹಾಕಿಬಿಟ್ಟು ನೀರು ಕಾಯಲಿಕ್ಕೆ ಇಟ್ಟಿದ್ವಿ. ಎಲ್ಲರೂ ಒಂಥರ ಟ್ರೆಡಿಷ್ನಲ್ ಆಗಿ ಕಾಯಿಸಿದರೆ ನಾವು ನೀರಿಗೆ ಈ ರೀತಿ ಇಂಡಕ್ಷನ್ ಕಾಯಿಲನ್ನು ಹಾಕಿಬಿಟ್ಟು ಕಾಯಿಸೋದು ಇದೇ ರೀತಿಯೇ. ಸೊ ಹಾಗಾಗಿ ನೀರಿಗೆ ಹೀಗೆ ಕಾಯಿಲನ್ನು ಹಾಕಿ ಕಾಯಿಸ್ತೀವಲ್ಲ, ಅದರಲ್ಲೇ ಸ್ವಲ್ಪ ಬೇವಿನ ಸೊಪ್ಪನ್ನು ಕೂಡ ಹಾಕಿಬಿಟ್ಟು ಕಾಯಿಸ್ಕೊಳ್ತಾ ಇದ್ವಿ. ಜೊತೆಗೆ ನಮ್ಮ ಧೃತಿಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಸೊ ಇವಳಿಗೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಬಟ್ಟೆ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಇವಳಿಗೆ ಕೂಡ ಈ ರೀತಿಯಾಗಿ ರೆಡಿ ಮಾಡ್ತಾ ಇದ್ದೆ. ಅವಳಿಗೆ ಈ ಥರ ಬಟ್ಟೆ ಎಲ್ಲ ಹಾಕ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವಳಿಗೂ ಬಟ್ಟೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ರೆಡಿ ಮಾಡಿ ಬಿಡ್ತಾಯಿದ್ದೆ. ಜೊತೆಗೆ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರಾಯಿತು. ಯಾವತ್ತಾದರೂ ಹಬ್ಬ ಇದ್ದಾಗಾದ್ರೂ ಈ ರೀತಿ ಹೊರಗಡೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ನೋಡಿ. ಹಾಗಾಗಿ ಹೋಗಿ ಬಂದ್ರಾಯಿತು ಅಂತ ಹೇಳಿಬಿಟ್ಟು ನಾವು ಹೋಗ್ಬೇಕಂತ ಹೇಳಿ ರೆಡಿ ಆಗ್ತಾ ಇದ್ವಿ. ಹಾಗೇನು ಹಬ್ಬ ಅಂದಮೇಲೆ ತುಂಬ ಥರದ ಅಡುಗೆಗಳನ್ನ ಅಥವಾ ಇದೇ ಟೈಮಲ್ಲಿ ಹೋಳಿಗೆ ಮಾಡೋದು ತುಂಬ ಜಾಸ್ತಿ ನೋಡಿ. ಹೋಳಿಗೆ ಎಲ್ಲ ಮಾಡಬೇಕಿತ್ತು, ಬಟ್ ನೋಡೋಣ ಹೋಳಿಗೆನ ಅಥವಾ ಶಾವಿಗೆನ ಅಂತ ಹೇಳಿಬಿಟ್ಟು ಆದರೂ ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ. ತುಂಬಾ ಬೇಗ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕಂತ ಹೋಗ್ತಾ ಇದ್ವಿ. ನಮ್ಮ ಧೃತಿನ ನೋಡಿ ಈ ರೀತಿ ರೆಡಿ ಮಾಡಿದೆ, ಹೇಗೆ ಕಾಣಿಸ್ತಾ ಇದ್ಲು ನಮ್ಮ ಧೃತಿ ಅಂತ ಕಾಮೆಂಟ್ ಮಾಡಿ ಹೇಳಿ.
Happy Ugadi. Ugadi.
ಚೆನ್ನಾಗಿತ್ತು ಮಾಡ ಹಿಡ್ದಿ ನಿಮ್ದು ಹಿಂಗಿದು ಬರಲ್ಲ ಅಂದ್ರೆ
Happy Ugadi.
ಯುಗಾದಿ. ನಮ್ಮ ಧೃತಿ ಸ್ವಲ್ಪ ಇದು ಚೆನ್ನಾಗಿ ರೆಡಿ ಆದ್ಲು ಅಂದರೆ ಸಾಕು, ತುಂಬಾ ಕನ್ನಡಿ ನೋಡ್ಕೊಳ್ಳೋದು, ಹೇಗಾದೆ ಅಂತ ನೋಡ್ಕೊಳ್ಳೋದು ತುಂಬಾ ಮಾಡ್ತಾ ಇರ್ತಾಳೆ. ಹಾಗೆಯೇ ಈ ರೀತಿ ಎಲ್ಲ ರೆಡಿಯಾಗಿ ಸ್ವಲ್ಪ ದೇವ್ರಿಗೆ ಕೈ ಮುಗಿಯೋದು, ಹಾಗೆ ಸ್ವಲ್ಪ ಮಂತ್ರ ಎಲ್ಲ ಕಲ್ತಿದ್ದಾಳಲ್ವ ಅದನ್ನೆಲ್ಲ ಹೇಳೋದು ಮಾಡ್ತಾ ಇರ್ತಾಳೆ. ನೋಡಿ ಚೆನ್ನಾಗಿ ಕಾಣ್ತಾ ಇದ್ಲು ಗೊಂಬೆ ಥರ. ಹಾಗೆಯೇ ಸ್ವಲ್ಪ ದೇವರಿಗೆಲ್ಲ ಕೈ ಮುಗಿದು ಅವ್ರಪ್ಪ ಹೇಳ್ಕೊಡ್ತಾ ಇದ್ರು ರೀತಿ ಹೇಳು ಅಂತ ಹೇಳಿ. ಹಾಗೆಯೇ ಸ್ವಲ್ಪ ಮಂತ್ರ ಎಲ್ಲ ಹೇಳೋದು ಎಲ್ಲ ಮಾಡಿಬಿಟ್ಟು ನಂತರ ಪಕ್ಕದ ಮನೆಯೆಲ್ಲ ತೋರ್ಸೋದು ಭಾಳ ಇವಳು ಈ ರೀತಿ ಡ್ರೆಸ್ಸನ್ನು ಹಾಕ್ಕೊಂಡಾಗ ಚೆನ್ನಾಗಿ ಕಾಣ್ತಾ ಇದ್ಲು ಅಂದರೆ ಸಾಕು, ಅಲ್ಲಿ ಇಲ್ಲಿ ಓಡಾಡೋದು ತೋರಿಸೋದು ಈ ರೀತಿ ಮಾಡ್ತಾ ಇರ್ತಾಳೆ. ಹಾಗೆಯೇ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅಂದರೆ ನಮ್ಮ ವರ್ಷದ ಪಂಚಾಂಗದ ಪ್ರಕಾರ ನಮ್ಮ ವರ್ಷ ಇಂದಿನಿಂದ ಅಂತ ಚಲೋ ಅಂತ ಹೇಳ್ತಾರೆ ನೋಡಿ. ಹಾಗೆಯೇ ಜನವರಿ ಒಂದಿಂತ ಅದು ಹೊಸ ವರ್ಷ, ಆದರೆ ನಮ್ಮ ಎಲ್ಲರಿಗೂ ಯುಗಾದಿ ಹಬ್ಬನ ಒಂದು ಹೊಸ ವರ್ಷ ಅಂತ ಕೂಡ ಹೇಳ್ತಾರಲ್ವ. ಹಾಗೆಯೇ ಒಂದು ಯುಗಾದಿ ಹಬ್ಬ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾವು ತುಂಬ ಸಿಂಪಲಾಗಿ ಚೆನ್ನಾಗಿ ಕೂಡ ಮಾಡಿದ್ವಿ. ಸೊ ಅಮ್ಮು ರೆಡಿ ಆಗಿಬಿಟ್ಲು ನೋಡಿ. ಎಲ್ಲರ ಮನೆಗೆ ಹೋಗಿಬಿಟ್ಟು ಫಸ್ಟ್ ಎಲ್ಲರಿಗೂ ತೋರಿಸಿ ಬರೋದು, ಬಟ್ಟೆ ಹಾಕೊಂಡ್ಲಂದ್ರೆ ಖುಷಿ ಮಕ್ಕಳಿಗೆ ಈ ರೀತಿಯಾಗಿ ಹಬ್ಬದಲ್ಲಿ ಈ ರೀತಿ ರೆಡಿ ಆಗಿಬಿಟ್ರೆ. ಹಾಗಾಗಿ ಎಲ್ಲ ಅಡ್ಡಾಡ್ಬಿಟ್ಟು ತೋರಿಸ್ತಾ ಇದ್ಲು. ಇನ್ನು ನಾವು ಕೂಡ ರೆಡಿ ಆಗ್ತಾ ಇದ್ವಿ. ಹಾಗೆಯೇ ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ವಾ, ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದು ನಂತರ ಅಡುಗೆ ಮಾಡಿಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ. ಇಲ್ಲ ಅಡುಗೆ ಮಾಡ್ಕೊಳ್ತಾ ಕೂತ್ಕೊಂಡ್ಬಿಟ್ರೆ ಹೋಗಿ ಬರಲಿಕ್ಕೆ ಆಗೋದಿಲ್ಲ, ಬಿಸಿಲು ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಫಸ್ಟ್ ಇವಳಿಗೆ ರೆಡಿ ಮಾಡಿದೆ. ಇನ್ನು ನಾವು ಕೂಡ ರೆಡಿ ಆಗ್ತಾ ಇದ್ವಿ. ಹಾಗೇನು ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಸೊ ಇವ್ರೂ ಕೂಡ ಇನ್ನು ರೆಡಿ ಆಗಬೇಕಾಗಿತ್ತು, ಹಸ್ಬೆಂಡು ಎಲ್ಲರೂ. ಹಾಗೆಯೇ ನಾನು ಕೂಡ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಫ್ರೆಶಪ್ ಆಗಿ ದೇವರಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಬೇವು ಬೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾವು ಜಸ್ಟು ಬೇವು ಮತ್ತು ಬೆಲ್ಲನ ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕೊಡ್ತೀವಿ. ಹಾಗೆ ನೀವು ಯಾವ ರೀತಿಯಾಗಿ ಬೇವು ಬೆಲ್ಲನ ರೆಡಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ನೋಡಿ. ಇವರು ಹಸ್ಬೆಂಡ್ ಏನು ಮಾಡಿದ್ರು, ನಾವು ಪೂಜೆ ಮಾಡಿದ್ನಲ್ಲ, ನಂತರ ಇವರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ದೇ ಗಾಡಿ ಇತ್ತು, ಗಾಡಿಗೆಲ್ಲ ಮಾಲೆಯನ್ನು ಹಾಕಿಬಿಟ್ಟು ಇಲ್ಲಿ ಕಾಯೆಲ್ಲ ಹೊಡಿತಾಯಿದ್ರು. ಈ ರೀತಿಯಾಗಿ ಒಂದು ಹಬ್ಬದಲ್ಲಿ ಮಾಡಿದರೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಹಾಗೆ ಚೆನ್ನಾಗಿ ಕೂಡ ಅನಿಸುತ್ತೆ, ಮನಸ್ಸಿಗೆ ಒಂದು ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಇರುತ್ತಲ್ವ, ಆ ಟೈಮ್ನಲ್ಲಿ ಈ ರೀತಿಯಾಗಿ ಒಂದು ನೆಗೆಟಿವಿಟಿನ ತೆಗೆದ್ಬಿಟ್ಟು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡೋದು ನಮ್ಮ ಕಡೆನೇ ಇರುತ್ತೆ ಅಲ್ವಾ, ಯಾವ ರೀತಿ ಹೇಗೆ ಮಾಡಬೇಕು ಅನ್ನೋದು. ಸೊ ಹಾಗೇನೆ ಇಲ್ಲಿ ಪೂಜೆಯನ್ನೆಲ್ಲ ಮಾಡೋದು, ಈ ರೀತಿ ಧೂಪ ಬೆಳಗೋದು ಒಂದು ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಆಗಿದ್ವಿ. ಇನ್ನು ಇವರು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದರು.
Happy Ugadi.
ಇವರು ನಮ್ಮ ಧೃತಿ ಮತ್ತು ಅವ್ರ ಅಪ್ಪಾಜಿಗೆ ಇವ್ರಿಗೂ ಬೇವು ಬೆಲ್ಲನ ಕೊಟ್ಟು ಇವ್ರಿಗೂ ಕೂಡ
Happy Ugadi.
Happy Ugadi.
ಹಂಚ್ತಾ ಇದ್ದೆ. ಈ ಒಂದು ಹಬ್ಬದಲ್ಲಿ ಈ ರೀತಿ ಮಾಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಇನ್ನು ಇವರು ನನಗೆ ತಿನ್ನಿಸ್ತಾ ಇದ್ರು, ನಾ ಇವ್ರಿಗೆ ತಿನ್ನಿಸ್ತಾ ಇದ್ದೆ. ಒಂದೆಷ್ಟು ಖುಷಿ ಅನಿಸುತ್ತೆ ಅಲ್ವಾ ಈ ರೀತಿ ಎಲ್ಲ ಮಾಡೋದು. ಹಾಗೆ ಬೇವು ಬೆಲ್ಲನ ಕೊಡೋದಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಈಗ ಎಲ್ಲ ಹಬ್ಬಗಳಲ್ಲೂ ಈ ರೀತಿ ನಾವು ಒಬ್ಬೊಬ್ಬರಿಗೆ ಒಂದು ಕೊಟ್ಟು ತಗೊಳ್ಳೋದಿರತ್ತೆ ಅಲ್ವಾ, ಅದಕ್ಕಾಗಿಯೇ ಈ ರೀತಿ ಹಬ್ಬಗಳನ್ನು ಮಾಡಿರ್ತಾರೆ ನೋಡಿ. ಒಬ್ರಿಗೆ ಕೊಡೋದು, ಇನ್ನೊಬ್ರಿಗೆ ಕೊಡೋದು, ಕೊಟ್ಟು ತಿನ್ನಿಸೋದು ಚೆನ್ನಾಗಿರತ್ತೆ ಅಂತ ಹೇಳಿ. ಹಾಗೆಯೇ ನಾವು ಇಬ್ಬರು ತಿನ್ನಿಸೋದು ನೋಡಿಬಿಟ್ಟು ನಮ್ಮ ಜೊತೆ ನಾನು ತಿನ್ನಿಸ್ತೀನಿ ಅಂತ ಹೇಳಿಬಿಟ್ಟು ನಮಗೂ ಕೂಡ ತಿನ್ನಿಸ್ತಾ ಇದ್ಲು. ನಾ ಅವಳಿಗೆ ತಿನ್ನಿಸಿದೆ ಅಲ್ವಾ, ನಾ ಅವಳು ನಮಗೆ ತಿನ್ನಿಸೋದು ಎಷ್ಟೊಂದು ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾವು ಇದೇ ಒಂದು ಟೈಮಲ್ಲಿ ಅವ್ರಿಗೆ ಕಲಿಸ್ತಾ ಹೋದ ಹಾಗೆ ನಮ್ಮ ಅವರು ನಮ್ಮ ಜೊತೆ ನೋಡಿಬಿಟ್ಟು ಅವರು ಕಲಿಯೋದಿರುತ್ತೆ ತುಂಬಾ ಚೆನ್ನಾಗಿ. ಹಾಗೆ ಇದೊಂದು ಚಿಕ್ಕ ಮಕ್ಕಳಿಗೆ ಕಲಿಸಿದ್ರು ಅವ್ರು ಕಲಿತಾ ಇರ್ತಾರೆ ಅಲ್ವಾ. ಹಾಗೆ ಈ ಒಂದು ಯುಗಾದಿ ನಾವು ಈ ರೀತಿಯಾಗಿ ಸಿಂಪಲ್ಲಾಗಿ ಆಚರಣೆಯನ್ನು ಮಾಡಿದ್ವಿ. ಸೊ ಇನ್ನು ಟೈಮ್ ಕೂಡ ಆಗಿತ್ತು. ಇಲ್ಲೇ ಪಕ್ಕದಲ್ಲಿನೇ ದೇವಸ್ಥಾನ, ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರಷ್ಟು ದೂರ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಬಂದ್ರಾಯ್ತು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಇನ್ನು ಹೊರಡ್ತಾ ಇದ್ವಿ. ಅಬ್ಬಾ ಬಿಸಿಲಂತೂ ಕೇಳೋದೇ ಬೇಡ, ಅಷ್ಟೊಂದು ಬಿಸಿಲಂತೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾವಾಗ ಮಳೆ ಬರುತ್ತೋ ಅಂತ ಎಲ್ಲರೂ ಮಳೆರಾಯಿಗೆ ಕಾಯ್ತಾ ಇದ್ದಾರೆ ಆ ರೀತಿ. ಆದ್ರೂ ನಾವು ವರ್ಷದ ಮೊದಲೇ ದಿನ ಸ್ವಲ್ಪ ಆದರೂ ಮಳೆ ಆಗತ್ತೆ ಅಲ್ವಾ, ಹಾಗೆಯೇ ಇಲ್ಲಿ ಕೂಡ ಸ್ವಲ್ಪ ಮಳೆ ಆಯಿತು. ಇನ್ನು ನಾನು ಧೃತಿ ಮತ್ತು ಅವ್ರ ಅಪ್ಪಾಜಿ ಹಸ್ಬೆಂಡು ಮೂವರು ಜನ ಸೇರ್ಕೊಂಡ್ಬಿಟ್ಟು ಇವಾಗ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಆಲ್ರೆಡಿ ಬಿಸಿಲು ಸ್ಟಾರ್ಟ್ ಆಗೇ ಬಿಟ್ಟಿತ್ತು.
ಹಾಗಾಗಿ ಗಾಡಿನೇ ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ಇನ್ನು ಗಾಡಿ ತೊಗೊಂಡ್ಬಿಟ್ಟು ಇನ್ನು ಗಾಡಿಗೆಲ್ಲ ಪೂಜೆ ಮಾಡಿದ್ವಲ್ವ, ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಬಂದರೆ ಚೆನ್ನಾಗಾಗತ್ತೆ ಅಂತ ಹೇಳಿ ಇನ್ನು ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ ನೋಡಿ. ಹಾಗೆ ಯಾರೆಲ್ಲ ನೀವು ಕೂಡ ಈ ರೀತಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಚೆನ್ನಾಗಿ ಅನಿಸುತ್ತೆ ನೋಡಿ. ಹಾಗೆಲ್ಲ ಯಾರು ಇರ್ತೀರ ನನಗೂ ಕೂಡ ಕಮೆಂಟ್ ಮಾಡಿ ಹೇಗಿರುತ್ತೆ ನಿಮ್ಮ ಹಬ್ಬ ಅಂತ ಹೇಳಿ. ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇರ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಸೊ ಎಲ್ಲರೂ ನಾವು ಸೇರ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹಾಗೆಯೇ ತುಂಬಾ ಸಮೀಪ ಇರುತ್ತೆ. ಜೊತೆಗೆ ಇಲ್ಲೇ ಮರಡಿ ದುರ್ಗಾದೇವಿ ಅಂತ ಒಂದು ಒಳ್ಳೆಯ ದುರ್ಗಾದೇವಿ ದೇವಸ್ಥಾನ. ಹಾಗಾಗಿ ಅಲ್ಲಿಗೆ ನಾವು ಯಾವಾಗ್ಲೂ ಏನಾದರೂ ಹಬ್ಬ ಇರಲಿ ಹೋಗಿ ಬರೋದು ಇಲ್ಲಿಗೆ ಮಾಡ್ತಾ ಇರ್ತೀವಿ. ಹಾಗೆಯೇ ಇಲ್ಲಿಗೆ ಸಮೀಪ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತ ಇಲ್ಲಿಗೆ ಹೋಗಿ ಬರ್ತಾ ಇದ್ವಿ ನೋಡಿ. ದೇವಸ್ಥಾನ ಅಂತ ತುಂಬಾ ದೊಡ್ಡದಿದೆ, ವಿಶಾಲವಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಷ್ಟೊಂದು ಚೆನ್ನಾಗಿರುವಂಥ ದೇವಸ್ಥಾನ ಇದೆ ಇದು. ಹಾಗೆಯೇ ಇಲ್ಲಿ ಕುತ್ಕೊಂಡ್ಬಿಟ್ರೆ ಮನೆಗೆ ಹೋಗೇ ಅನ್ಸಲ್ಲ, ಅಷ್ಟೊಂದು ಚೆನ್ನಾಗಿ ಗಾಳಿ ಎಲ್ಲ ಬೀಸ್ತಿರತ್ತೆ. ಸೊ ಇಲ್ಲಿ ದೇವಸ್ಥಾನಕ್ಕೆ ಬಂದು ಇಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡು ಹಾಗೆ ಪಕ್ಕದಲ್ಲಿ ಇನ್ನೊಂದು ಬಸವಣ್ಣ ದೇವಸ್ಥಾನ ಇತ್ತು, ಅಲ್ಲಿನೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಹಾಗೆಯೇ ಬೇಗನೆ ಮನೆಗೆ ಕೂಡ ಬಂದ್ವಿ. ಸೊ ಮನೆಗೆ ಬಂದ ನಂತರ ಇನ್ನು ಅಡುಗೆ ಎಲ್ಲ ಮಾಡಬೇಕಾಗಿತ್ತಲ್ವ, ಹೋಳಿಗೆ ಏನು ನಾವು ಇಬ್ಬರೇ ತಿನ್ನೋದು ಬೇಡ ಬಿಡಿ ಇವತ್ತು ಅಂತ ಹೇಳಿಬಿಟ್ಟು ಜಸ್ಟ್ ನಾವು ಶಾವಿಗೆನ ಬಸಿದ್ವಿ. ಆದಷ್ಟು ಈ ಹಬ್ಬದಲ್ಲಿ ಶಾವಿಗೆ ಕೂಡ ಬಸಿತಾರೆ, ಅಂದರೆ ಶಾವಿಗೆನ ಬಸಿದ್ಬಿಟ್ಟು ಅದಕ್ಕೆ ಬೆಲ್ಲನ ಹಾಕ್ಕೊಂಡು ತಿನ್ನೋದು ಒಂದು ಸಂಪ್ರದಾಯ. ಸೊ ಅದೇ ರೀತಿ ನಾನು ಶಾವಿಗೆನ ಬಸಿದ್ದೆ. ಜೊತೆಗೆ ಅಡುಗೆ ಮಾಡಿದ ತಕ್ಷಣ ನಾವು ಆ ದೇವರಿಗೆ ಒಂದು ಪ್ರಸಾದ ಅಂದರೆ ಎಡೆ ಹಿಡಿದಿರತ್ತಲ್ವ, ಏನ ದೇವರಿಗೆಲ್ಲ ಏನೋ ಎಡೆ ಹಿಡಿಬೇಕು. ಎಡೆ ಹಿಡಿದು ಹಾಗೆ ನಮ್ಮ ಧೃತಿನೂ ಕೂಡ ಏನೋ ಜಸ್ಟ್ ಟಿಫಿನ್ ಸ್ವಲ್ಪನೇ ಮಾಡಿದ್ಲು, ಅವಳು ಕೂಡ ಊಟ ಮಾಡಿಸ್ಬೇಕಾಯ್ತು. ಅವಳು ಗಡಿಬಿಡಿಯಲ್ಲಿ ದೇವ್ರಿಗೆ ಬೆಲ್ಲ ನೀಡದೆ ಹೋಗ್ತಾ ಇದ್ದೆ. ಮತ್ತೆ ಬಂದ್ಬಿಟ್ಟು ಬೆಲ್ಲ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇನ್ನು ದೇವರಿಗೆಲ್ಲ ಪ್ರಸಾದನ ಹಿಡಿದ್ಬಿಟ್ಟು ಇನ್ನು ನಾವು ಕೂಡ ಊಟನ ಮಾಡಿದ್ವಿ. ಇದು ಸಿಂಪಲ್ ಆಗಿ ಹಾಗೆಯೇ ಒಂದು ಪೀಸ್ಫುಲ್ ಆಗಿರುವಂಥ ಯುಗಾದಿ ಹಬ್ಬನ ಆಚರಣೆ ಮಾಡಿದ್ವಿ. ಸೊ ಈ ಲಾಗು ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ಲಾಗಲ್ಲಿ ನೆಕ್ಸ್ಟ್ ಮತ್ತೊಂದು ಸ್ಪೆಷಲ್ ಆಗಿರುವಂಥ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಓಕೆ, thank you, bye. ಎಲ್ಲರಿಗೂ ಒನ್ಸ್ ಅಗೇನ್ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ಯುಗಾದಿ ನಿಮ್ಮ ಜೀವನದಲ್ಲಿನೂ ಕಹಿಯನ್ನು ಕಳೆದು ಒಂದು ಸಿಹಿಯಾದಂಥ ದಿನಗಳನ್ನು ತರಲಿ, ಎಲ್ಲ ಜೀವನ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, thank you, bye.